ಅಶ್ಲೀಲ ಮೆಸೇಜ್ ಮಾಡ್ತಾ ಇದ್ದಾರೆ ಅಂತ ರಮ್ಯಾ ಮೇಡಮ್ ಇವತ್ತು ಕಮಿಷನರ್ಗೆ ಮೂವತ್ತೆರಡು ಜನಗಳ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಇದೇ ಕೆಲಸನ ರೇಣುಕಾ ಸ್ವಾಮಿನೂ ಪವಿತ್ರ ಗೌಡ ಅವರಿಗೆ ಮಾಡಿದ್ದು. ಅವತ್ತು ಪವಿತ್ರ ಗೌಡ ಅವರು ಇವತ್ತು ರಮ್ಯಾ ಅವ್ರು ಮಾಡಿದ ಕೆಲಸ ಮಾಡಿದಿದ್ರೆ ದರ್ಶನ್ ಸರ್ಗೆ ಇವತ್ತು ಕೋರ್ಟು, ಆ ಕೋರ್ಟು, ಈ ಕೋರ್ಟು ಅಂತ ಅಲಿಬೇಕಾಗಿರ್ಲಿಲ್ಲ, ಆ ಜೈಲು ಈ ಜೈಲು ಅಂತ ಇರ್ಬೇಕಾಗಿರ್ಲಿಲ್ಲ. ಯಾವ ಟೆನ್ಷನ್ ಇಲ್ದಂಗೆ ಡೆವಿಲ್ ಸಿನಿಮಾ ರಿಲೀಸ್ ಆಗಿ ನಾವೆಲ್ಲ ಡೆಲಿ ಡೆವಿಲ್ ಸಿನಿಮಾ ನೋಡಿ ಇಷ್ಟೊತ್ತಿಗೆ ಇನ್ನೊಂದು ಸಿನಿಮಾ ಶೂಟಿಂಗ್ ಅಲ್ಲಿ ಬ್ಯುಸಿ ಆಗಿರೋರು. ಇವತ್ತಿಗೆ ಪವಿತ್ರ ಗೌಡ ಅವರು ಆರಾಮಾಗಿದ್ದಾರೆ. ದರ್ಶನ್ ಸರ್ಗೆ ಇವೆಲ್ಲದನ್ನು ಫೇಸ್ ಮಾಡ್ಬೇಕಾಗಿ ಬರ್ ಬರ್ಬೇಕಾಗ್ತಾ ಇದೆ. ಸಿಕ್ ಸಿಕ್ಕವರೆಲ್ಲ ಬೈ ಬೈತಾ ಇದ್ದಾರೆ, ಸೋಷಿಯಲ್ ಮೀಡಿಯಾಗಳಲ್ಲಿ ಬೈತಾ ಇದ್ದಾರೆ, ಸಿಕ್ ಸಿಕ್ ಜಾಗದಲ್ಲಿ ಅವ್ರನ್ನ ಕ್ರಿಟಿಸೈಸ್ ಮಾಡ್ತಾ ಇದ್ದಾರೆ. ಇದೆಲ್ಲದೂ ನಡೀತಾ ಇದೆ. ನಾವು ದರ್ಶನ್ ಸರ್ ಬಗ್ಗೆ ಎಷ್ಟು ಮಾತಾಡ್ತೀವೋ ಅಷ್ಟೇ ಮಾತನ್ನ ದರ್ಶನ್ ಸರ್ ಅಭಿಮಾನಿಗಳು ಅಂತ ಹೇಳ್ಕೊಂಡು ಕೆಲವ್ರನ್ನ ಯಾವ ತರ ಕೆಲವ್ರನ್ನ ಹರಾಸ್ಮೆಂಟ್ ಮಾಡ್ತಾ ಇದಾರೆ ಅವ್ರ ಬಗ್ಗೆನೂ ಮಾತಾಡ್ಬೇಕಾಗುತ್ತೆ. ಎಲ್ಲದ್ರ ಬಗ್ಗೆ ಮಾತಾಡೋಣ. ಅದಕ್ಕೂ ಮೊದಲು ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಎಲ್ಲ ಸಬ್ಸ್ಕ್ರೈಬ್ ಮಾಡಿ. ದರ್ಶನ್ ಸರ್ ಬಗ್ಗೆ ಸಿಕ್ ಸಿಕ್ಕವರೆಲ್ಲ ಮಾತಾಡಕ್ಕಾಗಿದೆ. ದರ್ಶನ್ ಸರ್ ಅಂತ ಸ್ಪೆಷಲ್ ಆಗಿ ಏನು ಹೇಳ್ಬೇಕಾಗಿಲ್ಲ. ಯಾರ ಬಗ್ಗೆ ಯಾರು ಮಾತಾಡ್ಬೇಕು ಅಂತಂದ್ರೆ ಯೋಚನೆ ಮಾಡಿ ಮಾತಾಡ್ಬೇಕಾಗುತ್ತೆ. ಆದ್ರೆ ದರ್ಶನ್ ಸರ್ ಬಗ್ಗೆ ಮನ್ಸಿಗೆ ಬಂದಾಗ ಮಾತಾಡೋಕ್ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ ಪ್ರತಿಯೊಬ್ರು. ಪ್ರಥಮ್ ಅವ್ರು ನಿಂತ್ಕೋತಾರೆ, ಪ್ರಥಮ್ ಅವರು ಅವರ ಪೋಸ್ಟ್ಗಳು ಲೆಕ್ಕ ಹಾಕಿದ್ರೆ ನೂರಾರು ಪೋಸ್ಟ್ಗಳು ದರ್ಶನ್ ಸರ್ಗೆ ಇಂಡೈರೆಕ್ಟ್ ಆಗಿ ಟಾಂಟ್ ಮಾಡುವಂತ ಪೋಸ್ಟ್ಗಳು, ಇಂಡೈರೆಕ್ಟ್ ಆಗಿ ಏನೋ ಅವ್ರಿಗೆ ಅವ್ರ ಅಭಿಮಾನಿಗಳಿಗೆ ಏನೋ ಟಾಂಟ್ ಮಾಡುವಂತದ್ದು. ಕೆಲವ್ರನ್ನ ಬಾಸ್ ಅಂತಾರೆ ಪ್ರಥಮ್ ಅವರು, ಕೆಲವ್ರನ್ನ ಮಾತ್ರ ಬಾಸ್ ಅಂತಾರೆ. ದರ್ಶನ್ ಸರ್ನ ಬಾಸ್ ಅನ್ನೋರ್ನ ಕ್ರಿಟಿಸೈಸ್ ಮಾಡ್ತಾರೆ. ಇದು ಯಾವ ರೀತಿ ನ್ಯಾಯ, ಇದು ಯಾವ ರೀತಿ ಅರ್ಥ ಅನ್ನೋದನ್ನ ಅವರೇ ಅರ್ಥ ಮಾಡಿ ಅರ್ಥ ಮಾಡಿಸ್ಬೇಕು ಜನಕ್ಕೆ. ಅವ್ರಿಗೆ ಇಷ್ಟ ಬಂದವ್ರನ್ನ ಬಾಸ್ ಅನ್ನುವಂತ ಹಕ್ಕು ಪ್ರತಿಯೊಬ್ಬರಿಗೂ ಇರುತ್ತೆ. ದರ್ಶ ಪ್ರಥಮ್ ಅವ್ರ ಹತ್ರ ಹೋಗ್ಬಿಟ್ಟು ದರ್ಶನ್ ಅವ್ರನ್ನ ಬಾಸ್ ಅನ್ನಿ ಅಂತ ಕೆಲವು ದರ್ಶನ್ ಅಭಿಮಾನಿಗಳು ಘೋಷಣೆ ಕೂಗೋದೆಲ್ಲ ಮಾಡಿರ್ತಾರೆ. ಅದು ದೊಡ್ಡ ತಪ್ಪು, ಅದನ್ನು ಮಾಡಬಾರ್ದು. ಅವ್ರವ್ರ ಇಷ್ಟ. ನನಗೊಬ್ರನ್ನ ಬಾಸ್, ನನಗೆ ಯಾರನ್ನು ಬಾಸ್ ಅನ್ಬೇಕು ಅಂತ ನನಗೆ ಇಷ್ಟ ಇಲ್ಲ ವೈಯಕ್ತಿಕವಾಗಿ. ಯಾರನ್ನು ಅನ್ನಕ್ಕೆ ಇಷ್ಟ ಇಲ್ಲ ನನಗೆ. ನನಗೆ ನಮ್ಮ ಅಪ್ಪ ಅಮ್ಮ ಬಾಸ್ ಅನ್ನೋದು ನನ್ನ ಒಪಿನಿಯನ್. ಅವ್ರವ್ರ ಒಪಿನಿಯನ್ ಅವ್ರವ್ರ ಇಷ್ಟ. ದರ್ಶನ್ ಸರ್ನ ಬಾಸ್ ಅನ್ಬೇಕು ಅನ್ನೋಂಥವ್ರು ಅಂತಾರೆ. ಪ್ರಥಮ್ ಅವ್ರಿಗೆ ಯಾರನ್ನ ಬಾಸ್ ಅನ್ಬೇಕು ಅಂತ ಇಷ್ಟ ಇರುತ್ತೆ ಅವ್ರು ಅಂತಾರೆ. ನಾನು ಇನ್ನೊಬ್ರಿಗೆ ನಿಮ್ಮ ಅಪ್ಪ ಅಮ್ಮ ಮಾತ್ರ ನಿನಗೆ ಬಾಸ್ ಆಗ್ಬೇಕು ಅಂತ ಹೇಳೋದು ನನ್ನ ತಪ್ಪಾಗುತ್ತೆ. ಇಲ್ಲಿ ಪ್ರಾಬ್ಲಮ್ ಏನಪ್ಪಾ ಅಂತಂದ್ರೆ, ಪ್ರಥಮ್ ಅವರು ಇವಾಗ ದರ್ಶನ್ ಅವರ ಆಪೋಸಿಟ್ ಯಾರ್ಯಾರಿದ್ದಾರೆ ಅವರ ಅಭಿಮಾನನ ಇವಾಗ ಕ್ಯಾಚ್ ಮಾಡ್ಬೇಕು ಅವರು, ಅಷ್ಟೇ ಅವರ ಒಪಿನಿಯನ್ ಇರೋದು. ದರ್ಶನ್ ಸರ್ ವಿರುದ್ಧ ಯಾರ್ಯಾರಿದ್ದಾರೆ ಅವರು ನನ್ನ ಸಿನಿಮಾ ನೋಡ್ತಾರೆ, ಅವರು ನನಗೆ ಸಪೋರ್ಟ್ ಮಾಡ್ತಾರೆ. ಇದು ದರ್ಶ ಪ್ರಥಮ್ ಅವರ ಸ್ಕೆಚ್. ಅದು ಓಕೆ, ಅದು ಪಕ್ಕಕ್ಕಿರ್ಲಿ. ರಮ್ಯಾ ಅವರು ಇವತ್ತು ಅವರ ಒಪಿನಿಯನ್ ಏನೋ ಒಂದು ಹೇಳಿದ್ರು, ಅದ್ರ ಅವಶ್ಯಕತೆ ಇರ್ಲಿಲ್ಲ. ಆದ್ರೂ ಏನೋ ಒಂದು ಅವರ ಸೊ ಅವ್ರ ಇಷ್ಟ, ಅವ್ರು ಯಾರ ಪರ ನಿಂತ್ಕೊಳ್ಳೋದು. ಇವತ್ತು ಯಾರು ದರ್ಶನ್ ಸರ್ ಪರ ನಿಂತ್ಕೊತಾ ಇದಾರೆ ಅಷ್ಟೇ ಹಕ್ಕು ರೇಣುಕಾ ಸ್ವಾಮಿ ಅವರ ಫ್ಯಾಮಿಲಿ ಪರ ನಿಂತ್ಕೊಳ್ಳೋರ್ಗೂ ಅಷ್ಟೇ ಹಕ್ಕಿದೆ. ಅವ್ರ ಇಷ್ಟ, ಅವ್ರಿಗೆ ಇಷ್ಟ ಬಂದ ಕಡೆ ಅವ್ರು ಸಪೋರ್ಟ್ ಮಾಡ್ತಾರೆ, ಇಷ್ಟ ಬಂದವ್ರ ಪರ ಮಾತಾಡ್ತಾರೆ. ಹಾಗಂತ ನಾವು ಇಷ್ಟ ಯಾರು ನಮ್ಮ ನಮ್ಮ ಇಷ್ಟದ ವಿರುದ್ಧ ಯಾರು ನಿಂತ್ಕೊತಾರೆ ಅವರಿಗೆ ನಾವು ಅವಾಚ್ಯ ಶಬ್ದಗಳಿಂದ ಬೈಯೋದು, ಅವ್ರನ್ನ ಕ್ರಿಟಿಸೈಸ್ ಮಾಡೋದು, ಕೆಟ್ಟ ಕೆಟ್ಟದಾಗ ಬೈಯೋದು. ಚರ್ಚೆಗಳಾಗ್ಲಿ ಪಾಸಿಟಿವ್ ಆಗಿ ಚರ್ಚೆಗಳಾಗೋದ್ರಲ್ಲಿ ಯಾವುದೇ ರೀತಿ ತಪ್ಪಿಲ್ಲ. ಆದ್ರೆ ಕೆಟ್ಟ ಕೆಟ್ಟದಾಗ ಮೆಸೇಜ್ ಮಾಡೋದು, ಕೆಟ್ಟ ಕೆಟ್ಟದಾಗಿ ಕಮೆಂಟ್ಗಳನ್ನ ಹಾಕೋದು. ಈಗ ಇಪ್ಪತ್ ಮೂವತ್ಮೂರು ಜನ ನಲ್ವತ್ಮೂರು ಜನದ ಮೇಲೆ ಕೇಸ್ ಹಾಕಿದ್ದಾರೆ ಇವಾಗ ರಮ್ಯಾ ಅವರು. ಈಗ ಅದೆಲ್ಲ ಪ್ರೂವ್ ಆಗಿ ಅವ್ರು ಏನಾದ್ರು ಸಿಕ್ಕಾಕೊಂಡ್ರು ಅಂತಂದ್ರೆ ಏಳು ವರ್ಷ ಜೈಲಾಗುತ್ತೆ. ಏಳು ವರ್ಷ ಜೈಲು, ಒಂದು ಮೆಸೇಜು ಒಂದು ಕಮೆಂಟಿಗೆ ಏಳು ವರ್ಷ ಜೈಲು ಅನುಭವಿಸ್ಬೇಕಾ? ಅವಶ್ಯಕತೆ ಇದೆಯಾ? ಯಾರಿಗೆ ಅದರಿಂದ ಲಾಭ ಇದೆ? ಆ ಮೆಸೇಜ್ ಮಾಡಿದ್ರಿಂದ ಯಾರಿಗೆ ಲಾಭ ಇದೆ? ಯಾರನ್ನ ಮೆಚ್ಚೋದಕ್ಕೋಸ್ಕರ ಮಾಡ್ತಾ ಇದೀವಿ ನಾವು?
ಈ ಯೋಚನೆ ಕಮೆಂಟ್ ಮಾಡೋರಿಗೆ, ಮೆಸೇಜ್ ಮಾಡೋರಿಗೆ ಬರುತ್ತೋ ಬರೋಲ್ಲ ನನಗೊಂದು ಅರ್ಥ ಆಗಲ್ಲ. ಸೋಷಿಯಲ್ ಮೀಡಿಯಾ ಅಂತಂದ್ರೆ ಈಸಿಯಾಗಿ ಕಮೆಂಟ್ ಮಾಡ್ಬಿಡ್ಬೋದು, ಈಸಿಯಾಗಿ ವಿಡಿಯೋ ಮಾಡ್ಬಿಡ್ಬೋದು. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ, ಮನ್ಸಿಗೆ ಬಂದಾಗ ನಾನು ಮಾತಾಡೋಕ್ಕಾಗಲ್ಲ. ನಾನು ಏನ್ ಮಾತಾಡ್ತೀನಿ ಅದಕ್ಕೊಂದು ಅಕೌಂಟಬಿಲಿಟಿ ಇರುತ್ತೆ. ಈಗ ನನ್ನ ವಿಡಿಯೋ ಇಷ್ಟ ಆಗಿಲ್ಲ ಅಂತ ಯಾರೋ ಒಬ್ರು ಕಂಪ್ಲೇಂಟ್ ಕೊಟ್ಟು ಏನೋ ಒಂದು ಆಗಿ ಅದು ಪ್ರೂವ್ ಆಯ್ತು ಅಂತಂದ್ರೆ ಇಷ್ಟು ವರ್ಷ ಜೈಲು ಅಂತ ಇರುತ್ತೆ. ಅದಕ್ಕೆ ಪ್ರತಿಯೊಂದು ಇರುತ್ತೆ, ಎಲ್ಲದನ್ನೂ ಯೋಚನೆ ಮಾಡಿ ಮಾಡ್ಬೇಕು. ಸುಮ್ಮನೆ ನಾನು ಏನೋ ಮಾಡ್ಬಿಟ್ಟೆ ನಡೆಯುತ್ತೆ, ನಾನು ಏನ್ ಮಾಡಿದ್ರು ಅಂತ ಯೋಚನೆ ಮಾಡೋದು ದೊಡ್ಡ ತಪ್ಪು, ದಡ್ಡತನ. ದರ್ಶನ್ ಸರಿ ಸಪೋರ್ಟ್ ಮಾಡ್ತೀವಿ ಸರಿ, ಈ ಕಮೆಂಟ್ ಮಾಡಿದವನು ಏಳು ವರ್ಷ ಜೈಲಿಗೆ ಹೋದ್ರೆ ಅವನ ಪರಿಸ್ಥಿತಿ ಏನು, ಅವ್ರ ಮನೆಯವ್ರ ಪರಿಸ್ಥಿತಿ ಏನು, ಅವ್ನ ಜೀವನದ ಪರಿಸ್ಥಿತಿ ಏನು, ಮದುವೆ ಆಗಿದ್ರೆ ಹೆಂಡತಿ ಮಕ್ಳ ಪರಿಸ್ಥಿತಿ ಏನು, ಮದುವೆ ಆಗಿಲ್ದಾನೆ ಹೋಗಿ ಇಪ್ಪತ್ತೇಳು ಮೂವತ್ತು ವರ್ಷ ಆಗಿ ಅವ್ನು ಏಳು ವರ್ಷ ಜೈಲಿಗೆ ಹೋದ್ರೆ ಅವ್ನಿಗೆ ಮದುವೆ ಇಲ್ಲ ಏನೂ ಇಲ್ಲ, ಅವ್ನ ಜೀವನ ಮುಗೀತು ಅಷ್ಟೇ ಕತೆ. ನಿಮ್ಮ ಜೀವನ ನೀವು ನೋಡಿ, ದರ್ಶನ್ ಸರ್ ಜೀವನನೂ ಯಾಕೆ ಹಾಳು ಮಾಡ್ತೀರಾ? ನಿಮ್ ಜೀವನ ಜೊತೆ ದರ್ಶನ್ ಸರ್ ಜೀವನನೂ ಹಾಳು ಮಾಡ್ತಿದ್ದೀರಾ ಕೆಲವರು. ನಾನು ಅಭಿಮಾನಿ ಅಂತ ಹೇಳ್ಕೊಂಡು ನಾನು ಇನ್ನೊಬ್ಬಗೆ ಏನೋ ಒಂದು ಅಂದ್ಬಿಡ್ತೀನಿ, ನಾನು ನಾನು ಅಭಿಮಾನ ತೋರ್ಸ್ಕೊಳ್ಳೋದಕ್ಕೆ ಅಂತ ನಾನು ಏನಾದ್ರು ಮಾಡಿದ್ರೆ ಅದು ನನ್ನ ದಡ್ಡತನ. ಆ ದಡ್ಡತನ ತೋರಿಸಿ ಅವರಿಗೂ ಹಿಂಸೆ ಕೊಟ್ಟು ಕಮೆಂಟ್ ನೋಡೋರ್ಗೆ, ಮೆಸೇಜ್ ನೋಡೋರಿಗೂ ಕಷ್ಟ, ಆ ಮೆಸೇಜ್ ಇಂದ ದರ್ಶನ್ ಸರ್ ಅನುಭವಿಸ್ಬೇಕಾಗಿರೋದು ಕಷ್ಟ, ಮಾಡ್ದವನಿಗೂ ಕಷ್ಟ. ಇಷ್ಟೆಲ್ಲ ಇದ್ದಾಗ ಯಾಕೆ ಮಾಡ್ಬೇಕು ಅದನ್ನೆಲ್ಲ? ಪ್ರಥಮ್ ಅವರು ಹೋಗಿ ಬಂದು, ನನಗೆ ಪ್ರಥಮ್ ಅವ್ರ ವಿಷಯದಲ್ಲಿ ಏನು ಬೇಜಾರಿಲ್ಲ. ಕಾರಣ ಏನಪ್ಪಾ ಅಂತಂದ್ರೆ ಯಾವ ಸ್ಟೇಜಲ್ಲಿ ಹೋಗಿ ನಿಂತ್ಕೊಂಡ್ರು ಅವರು ಟಾಂಗ್ ಕೊಡ್ತಾರೆ, ಇವರು ಟಾಂಗ್ ಕೊಡ್ತಾ ಇರ್ತಾರೆ. ಅವರು ಪ್ರಥಮ್ ಅವ್ರು ದರ್ಶನ್ ಸರ್ ಬಗ್ಗೆ ಮಾತಾಡೋದ್ರಲ್ಲೂ ಬೇಜಾರಿಲ್ಲ ನನಗೆ. ದರ್ಶನ್ ಸರ್ ಅಭಿಮಾನಿಗಳು ಪ್ರಥಮ್ ಅವ್ರನ್ನ ಎದುರಿಸೋದು, ಅವ್ರನ್ನ ಟಾಂಟ್ ಮಾಡೋದು, ರೇಗ್ಸೋದು, ಅದ್ರ ಬಗ್ಗೆನೂ ಬೇಜಾರಿಲ್ಲ. ಕಾರಣ ಇವ್ರು ಏನ್ ಮಾಡ್ತಾರೋ ಅದನ್ನೇ ಅವ್ರು ಮಾಡ್ತಿದ್ದಾರೆ. ಯಾವುದೇ ಯಾವತ್ತು ತುಂಬಾ ಒಂದು ಒಬ್ಬ ವ್ಯಕ್ತಿನ ತುಂಬಾ ಜನ ಇಷ್ಟಪಡ್ತಾರೆ ಅಂತಂದಾಗ ಆ ವ್ಯಕ್ತಿ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ಒಂದ್ ಸ್ವಲ್ಪ ಏನೋ ವೈರಲ್ ಆಗ್ತೀವಿ ಅನ್ನೋದು ಸ್ವಲ್ಪ ಯೋಚನೆ ಕೆಲವ್ರಿಗೆ ಇರುತ್ತೆ, ಅದನ್ನ ಮಾಡ್ತಾರೆ. ಅದ್ರಲ್ಲಿ ಏನು ಆಶ್ಚರ್ಯ ಅಂತಾನೂ ಏನೂ ಇಲ್ಲ, ಹೊಸ ವಿಷಯನೂ ಅಂತಾನೂ ಏನೂ ಇಲ್ಲ, ಮಾಡ್ತಾರೆ ಕೆಲವರು. ಆದ್ರೆ ಅದನ್ನ ಯಾವ ರೀತಿ ಮಾಡ್ತಿದ್ದಾರೆ ಅನ್ನೋದು ತುಂಬಾ ಇಂಪಾರ್ಟೆಂಟ್. ನೀವು ಬೇಕಾದ್ರೆ ಟ್ವಿಟರ್ ಅಲ್ಲಿ ಅಥವಾ ಇನ್ಸ್ಟಾಗ್ರಾಮ್ ಅಲ್ಲಿ ಪ್ರಥಮ್ ಅವರ ಅಕೌಂಟ್ ಓಪನ್ ಮಾಡ್ಬಿಟ್ಟು ನೋಡಿ, ಡೌಟ್ ಇದ್ದವರು ಒಂದಲ್ಲ ನೂರಾರು ಪೋಸ್ಟ್ಗಳು ಸಿಗ್ತವೆ ದರ್ಶನ್ ಸರ್ಗೆ ಟಾಂಟ್ ಮಾಡುವಂತ ಪೋಸ್ಟ್ಗಳು. ಅವಶ್ಯಕತೆ ಇದೆಯಾ ಒಬ್ಬ ವ್ಯಕ್ತಿನ ಅಥವಾ ವ್ಯಕ್ತಿನ ಇಷ್ಟಪಡೋ ಜನಗಳಿಗೆ, ಜನಗಳನ್ನ ರೊಚ್ಚಿಗೆಬ್ಸಿ ಅವ್ರನ್ನ ಪ್ರವೋಕ್ ಮಾಡಿ ಇದೆಲ್ಲ ಮಾಡೋ ಅವಶ್ಯಕತೆ ಇದೆಯಾ? ಯಾವುದೇ ಕಾರಣಕ್ಕೂ ಇಲ್ಲ. ಆದ್ರೂ ಅದನ್ನ ಕನ್ಸಿಸ್ಟೆಂಟ್ ಆಗಿ ಪ್ರಥಮ್ ಅವ್ರು ಮಾಡ್ತಲೇ ಬರ್ತಾ ಇದ್ದಾರೆ. ಗೊತ್ತಿಲ್ಲ ಏನಾಗುತ್ತೆ ಅಂತ. ಅವರು ಕಂಪ್ಲೇಂಟ್ ಕೊಡಕ್ಕಂತೂ ಅಸಾಧ್ಯ ಇಲ್ಲ, ಕಂಪ್ಲೇಂಟ್ ಕೊಡೋಷ್ಟು ಧೈರ್ಯ ಅವ್ರು ಮಾಡ್ತಾ ಇಲ್ಲ ಪ್ರಥಮ್ ಅವರು. ರಮ್ಯಾ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಮೂವತ್ಮೂರು ಜನನೋ ನಲ್ವತ್ಮೂರು ಜನನೋ ಕಂಪ್ಲೇಂಟ್ ಅವ್ರ ಮೇಲೆ, ಅಷ್ಟು ಜನದ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರ ಪರಿಸ್ಥಿತಿ ಏನು ಅಂತ ಗೊತ್ತಿಲ್ಲ, ಅವ್ರ ಮನೆಯವ್ರ ಪರಿಸ್ಥಿತಿ ಏನು ಅಂತ ಗೊತ್ತಿಲ್ಲ. ಈಸಿಯಾಗಿ ಕಮೆಂಟ್ ಮಾಡಿದ್ದಾರೆ, ಆದ್ರೆ ಕಷ್ಟವಾಗಿ ಅದರಿಂದ ಆಚೆ ಬರ್ಬೇಕಾಗುತ್ತೆ. ಒಂದ್ ಸಣ್ಣ ಕಮೆಂಟ್, ಒಂದ್ ಸಣ್ಣ ಮೆಸೇಜ್ ಇಂದ ನಾವು ಒಂದು ಸ್ಲೇಟ್ ಇಟ್ಕೊಂಡು ಅಥವಾ ಮೀಡಿಯಾ ಮುಂದೆ, ಪೇಪರ್ ಅಲ್ಲಿ ಎಲ್ಲಾ ಎಲ್ಲಾ ಜನಗಳ ಮುಂದೆ, ಕರ್ನಾಟಕದ ಮುಂದೆ ನಾವು ಹೋಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಸಾರಿ ಕೇಳಿ ಅಪ್ಪ ದೇವ್ರೇ ಅಂತ ಸಾರಿ ಕೇಳೋ ಅಂತ ಪರಿಸ್ಥಿತಿನ ತಂದ್ಕೊಳಕ್ ಹೋಗ್ಬೇಡಿ. ಡಿಗ್ನಿಫೈ ಆಗಿರಿ, ಡಿಗ್ನಿಫೈ ಆಗಿ ಚರ್ಚೆ ಮಾಡಿ. ಯಾರು ಬೇಡ ಅಂತ ಹೇಳಲ್ಲ. ರಮ್ಯಾ ಅವ್ರು ಪೋಸ್ಟ್ ಹಾಕಿದ್ರ ನೀವು ಹಾಕಿರೋ ತಪ್ಪು, ರೇಣುಕಾ ಸ್ವಾಮಿ ಮಾಡಿರೋ ತಪ್ಪು, ಅದಕ್ಕೆ ನೀವು ಸಪೋರ್ಟ್ ಮಾಡಬಾರದು ಅಂತ ಚರ್ಚೆ ಮಾಡಿ. ಅವಾಗ ಯಾರು ಕೇಳಕ್ ಆಗಲ್ಲ, ಕೇಳಕ್ ಆಗಲ್ಲ ಪ್ರಶ್ನೆನ. ಅದ್ಬಿಟ್ಟು ಅಶ್ಲೀಲವಾಗಿ ಕೆಟ್ಟ ಕೆಟ್ಟದಾಗ ಬೈಯೋದು ಯಾರಿಗ್ ಬರಲ್ಲ ಬೈಯಕ್ಕೆ ಇವತ್ತಿಗೆ. ಇದು ನನ್ನ ಒಪಿನಿಯನ್ನು. ಆದಷ್ಟು ರೆಸ್ಪೆಕ್ಟ್ ಕೊಟ್ಟು ರೆಸ್ಪೆಕ್ಟ್ ತಗೊಳ್ಳೋದನ್ನ ಕಲೀರಿ ಅಷ್ಟೇ. Thank you so much.